ಎಲ್ಲರಿಗೂ ನಮಸ್ಕಾರ. ಸೋಣ ಸಂಕ್ರಮಣ ಶ್ರೀಕೃಷ್ಣಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಬಾರಿ ನಮ್ಮ ಮನೆಯ ಕೃಷ್ಣಾಷ್ಟಮಿ ಹೇಗೆ ವಿಶೇಷವಾಗಿತ್ತು, ಸೋಣ ಸಂಕ್ರಮಣದ ಹೊಸ್ತಿಲ ಪೂಜೆ ಹೇಗೆ ಮಾಡಿದ್ವಿ ನೋಡೋಣ ಬನ್ನಿ. ಆಷಾಢ ಮಾಸದ ನಂತರ ಬರುವ ಸಿಂಹ ಸಂಕ್ರಮಣದಲ್ಲಿ ಮಳೆಗಾಲದಲ್ಲಿ ಮಾತ್ರ ಸಿಗುವಂತಹ ಹೂವುಗಳು, ನೀರುಕಡ್ಡಿ ಮೊದಲಾದ ಹುಲ್ಲುಗಳಿಂದ ಹೊಸ್ತಿಲನ್ನು ಅಲಂಕರಿಸಿ ಪೂಜೆ ಮಾಡುವುದು ರೂಢಿ. ಹೊಸ್ತಿಲು ಲಕ್ಷ್ಮೀದೇವಿಯ ಸ್ಥಾನವಾಗಿದೆ. ಹೊಸ್ತಿಲು ಪೂಜೆಯು ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿಯನ್ನು ತರುತ್ತದೆ ಎನ್ನುವುದು ನಂಬಿಕೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಗೋವಿಂದಾಯ ನಮೋ ನಮಃ. ನಮೋ ನಮಃ.
ಕೃಷ್ಣಾಷ್ಟಮಿಯ ನೈವೇದ್ಯಕ್ಕಾಗಿ ಹಲಸಿನ ಎಲೆಯ ಮೂಡೆ, ಕೃಷ್ಣನಿಗೆ ಪ್ರಿಯವಾದ ಚಕ್ಕುಲಿ, ಉಂಡೆ, ಪಂಚಕಜ್ಜಾಯ ಹೀಗೆ ವಿವಿಧ ಭಕ್ಷ್ಯಗಳ ತಯಾರಿಯಲ್ಲಿ ದಿನ ಕಳೆದದ್ದೇ ಗೊತ್ತಾಗಲಿಲ್ಲ. ಈ ಬಾರಿ ನಮ್ಮ ಮನೆಯ ಪುಟ್ಟು ಕೃಷ್ಣ ಅರ್ಘ್ಯ ಬಿಟ್ಟದ್ದು ವಿಶೇಷವಾಗಿತ್ತು.
ಬಾಲಗೋಪಾಲ ಬಾಲಗೋಪಾಲ ದೇವಕಿನಂದನ ಗೋಪಾಲ, ದೇವಕಿನಂದನ ಗೋಪಾಲ, ಬಾಲಗೋಪಾಲ ಬಾಲಗೋಪಾಲ.
ಎಲ್ಲರೂ ಒಂದಾಗಿ ಹಬ್ಬಗಳನ್ನು ಆಚರಿಸುವುದೇ ಖುಷಿ ಅಲ್ಲವೇ? ದೊಡ್ಡ ಕೃಷ್ಣ, ಮುದ್ದು ಕೃಷ್ಣ, ಪುಟ್ಟ ಕೃಷ್ಣ ಹೀಗೆ ವಿವಿಧ ಕೃಷ್ಣರೊಂದಿಗೆ ನಮ್ಮ ಕೃಷ್ಣಾಷ್ಟಮಿ ಸಂಪನ್ನವಾಯಿತು. ಎಲ್ಲರಿಗೂ ಶ್ರೀಕೃಷ್ಣ ಪರಮಾತ್ಮ ಒಳ್ಳೆಯದು ಮಾಡಲಿ ಎಂದು ಹಾರೈಸುತ್ತೇನೆ. ಎಲ್ಲರೂ ಆರೋಗ್ಯವಾಗಿರಿ, ಖುಷಿಯಾಗಿರಿ. ಮತ್ತೆ ಸಿಗೋಣ. ನಮಸ್ಕಾರ.